ಜೈ ಡಿ.
ಕನ್ನಡ ಬರಲ್ವಾ?
ಏನು ಹೆಸರು?
RXRV ಅಂತ.
ಕೇಳಿದ್ದೀನಿ. ನಮ್ಮ ಡಿ ಬಾಸ್ ಅಭಿಮಾನಿಗಳಿಗೆ
ಸಪೋರ್ಟ್.
All the best.
ಸರಿ.
Yo my people, welcome to my new vlog guys. Guys, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಬನ್ನಿ ವಿಡಿಯೋ ಶುರು ಮಾಡೋಣ. ಅದೇ ಬಂದೆ ಗುರು, ಇಲ್ಲೇ ಮಾಲ್ಕ ಸೈಡು ಏನೋ ಕಿಚನ್ಸ್ ಎಲ್ಲ ಇಕ್ಕವ್ರೆ ನೋಡಿ. ಏನೋ ಸ್ಟಾಲ್ ಥರ ಎಲ್ಲ ಇಟ್ಕೊಂಡವ್ರೆ. ಸುಮ್ಮನೆ ಹಂಗೆ ಒಂದು ವಿಸಿಟ್ ಹಾಕೋಣ ಅಂದ್ಬಿಟ್ಟು ಹೋಗಿದ್ದೆ. ಯಾವುದೋ ಎನಿಮಿ ಕಿಚನ್ ಎಲ್ಲ ನೋಡಿದೆ. ನಮ್ಮ ಕಿಚನ್ ಎಲ್ಲ ಏನಷ್ಟು ಇಷ್ಟ ಆಗಲ್ಲ, ಅಂದರೆ ಅಟ್ರಾಕ್ಟಿವ್ ಆಗಿ ಯಾವುದು ಇರಲಿಲ್ಲ. ಸರಿ ಅಂದ್ಬಿಟ್ಟು ಈ ಕಡೆ ಬಂದೆ. ನಮ್ಮ ಮಸಾಜೆಲ್ಲ ಇಕ್ಕಿದ್ರು. ಸರಿ ಅಂದ್ಬಿಟ್ಟು ಬಂದೆ. ಇದೇನೋ ಅಪ್ಕಮಿಂಗ್ ಬ್ಲಾಕ್ ಬಸ್ಟರ್ ಅಂದ್ಬಿಟ್ಟು ಬರೀ ಯಾವ್ದ್ಯಾವ್ದು ಹಾಕೋರು ಗಾಯ್ಸ್ ಮೂವಿ. ನಮ್ಮ ಕನ್ನಡ ಮೂವಿ ಎಲ್ಲೈತೆ ಗಾಯ್ಸ್ ಇಲ್ಲಿ? ನಾನು ಅದನ್ನೇ ಹುಡುಕ್ತಾ ಇದ್ದೆ, ಎಲ್ಲೂ ಸಿಕ್ಕಲಿಲ್ಲ. ಅದಕ್ಕೆ ತಲೆ ಕೆಡ್ತು, ಹೋದೆ ಸಾಕು ಅಂದ್ಬಿಟ್ಟು. ಏನೋ ಮಾಡೋರು ಗಾಯ್ಸ್ ಮಕ್ಕಳು, ಏನು ಕತೆನೋ ಮಕ್ಕಳಿಗೆ. ಏನೋ ಅವೆಂಜರ್ ಅಂತೆ, ಎಷ್ಟು ಅದೆಷ್ಟೋ ವರ್ಷ ಅದು ಅದೇನೋ ಹಾಕೋರು, ಏನೋ ಮಾಡೋರು ಗಾಯ್ಸ್ ಥೀಮಲ್ಲಿ. ಬನ್ನಿ ಒಳಗೆ ಹೋಗೋಣ. ಹೋದೆ ಒಳಗೆ, ಅದೇನೋ ನೋಡಿ 15th year anniversary ಅಂತೆ, ಏನೋ ಇವೆಂಟ್ ಅದೇ ಇರತ್ತಲ್ಲ ಎಲ್ಲ ಮಾಲಲ್ಲೂ, ಏನೋ ಒಂದು ವಾರಕ್ಕೆ ಒಂದೊಂದು ಥರ ಚೈನ್ ಇವೆಂಟ್ ನಡೆಸ್ತಾ ಇರ್ತಾರಲ್ಲ, ಅದೇ ಥರನೇ ಅಲ್ಲಿ ಯಾವುದೋ ನಡ್ಸವ್ರೆ. ಸರಿ ಅಂದ್ಬಿಟ್ಟು ಹಂಗೆ ಹೋದೆ, ಮೇಲೆ ಹೋಗೋಣ ಅಂದ್ಬಿಟ್ಟು ನಡ್ಕೊಂಡು ಕ್ಯಾಮ್ರಾ ಹಿಡ್ಕೊಂಡು ಹೋಯ್ತಾ ಇದ್ರೆ ಎಲ್ಲ ನನ್ನೇ ನೋಡ್ತಾವ್ರೆ ಗೈಸ್. ನಾನೇನೋ ಕಳ್ತನ ಮಾಡಿ ಎತ್ಕೊಂಡು ಹೋದಂಗೆ ನೋಡ್ತಾವ್ರೆ. ಏನಾದ್ರು ನೋಡ್ಕೊಳ್ಳಿ, ನಮ್ಮ ಪಾಡಿಗೆ ನಾವು ಮಾಡೋಣ, ನಮ್ಮ ಫೋನು ನಮ್ಮ ಇಷ್ಟ, ನಾವೇನೋ ಮಾಡ್ಕೊತೀವಿ ಅಲ್ವಾ ಗೈಸ್. ಏನು ಮಾಡಿದ್ರು ನೋಡಿದಾರೆ, ಅವೆಲ್ಲ ನಮ್ಗೆ ಯಾಕೆ ಬೇಕು ಅಂದ್ಬಿಟ್ಟು ಹಂಗೆ ಬಂದೆ ಸೀದಾ. ನೋಡಿ ಮೇಲೆ ಹೆಂಗೈತೆ, ಏನೋ ಬಲೂನ್ ಗಿಲೂನ್ ಎಲ್ಲ ಕಟ್ಕೊಂಡು. ಸರಿ ಅಂದ್ಬಿಟ್ಟು ಹಂಗೆ ತಿರ್ಗಾ ಬಂದೆ ಗಾಯ್ಸ್. ನಮ್ಮ ಇದು ಏನಪ್ಪ, ಸ್ವಲ್ಪ ನೀರು ಕುಡಿಯೋಣ ಅನಿಸ್ತು, ಅದಕ್ಕೆ ನೀರು ಕುಡ್ಕೊಂಡು ಗಾಯ್ಸ್. ಎಲ್ಲಿ ಅಂದರೆ ನೋಡಿ, ಎಷ್ಟೊಂದು ಜನಕ್ಕೆ ಡ್ರೀಮ್ ಇರುತ್ತೆ ಇದು ತೊಗೊಬೇಕಂತ, ಆದರೂ ಆಗಿರಲ್ಲ. ನನಗೂ ಇತ್ತು, ಆದರೂ ನಾನು ಏನು ತೊಗೊಂಡಿಲ್ಲ, ಸುಮ್ಮನೆ ನೋಡ್ತಾ ಇರೋದು, ಯಾವಾಗ ಒಂದಿನ ಬರುತ್ತೆ. ನೋಡಿ ಗಾಯ್ಸ್, ಇದೇನಂತ ಹೇಳಿ ಗೊತ್ತಿರತ್ತೆ ಎಲ್ಲ ನಿಮ್ಮ ಗೇಮರ್ಸ್ಗೆಲ್ಲ. ಸರಿ ಹಂಗೆ ಅಂದ್ಬಿಟ್ಟು ಮುಂದೆ ಹೋದೆ.
ನೋಡೋಣ ಮುಂದೆ ಅಂದ್ಬಿಟ್ಟು ಮುಂದೆ ಹೋದೆ ಗೈಸ್. ಹಂಗೆ ಮೇಲೆ ಸೆಕೆಂಡ್ ಫ್ಲೋರಲ್ಲಿ ಹೋದೆ. ಒಂದು ನೋಡಿ ಎಷ್ಟು ಚೆನ್ನಾಗಿ ಮಾಡವ್ರೆ. ಅದು ಓರಿಗಾಮಿ ಅಂತ ಅಂತಾರಲ್ಲ ಗೈಸ್, ಅದೇ ಒಂಥರ 3D ಶೇಪಲ್ಲಿ ಅದು ಇದೆಲ್ಲ ಮಾಡ್ತಾರಲ್ಲ, ಏನಪ್ಪ ಅದು ಕ್ರಾಫ್ಟ್, ಅದು ಏನೇನೋ ಮಾಡ್ತಾರಲ್ಲ ಗೈಸ್, ಅದು ಸ್ಕೂಲಲ್ಲಿ ಹೇಳ್ಕೊಟ್ಟಿರ್ತಾರಲ್ಲ ಚಿಕ್ಕ ವಯಸ್ಸಿಂದ, ನಿಮಗೂ ಗೊತ್ತಿರತ್ತೆ ಯಾರಿಗಾದ್ರು. ಅದೇ ಓರಿಗಾಮಿ ಅಂತ 3D ಮಾಡಲ್ ಥರ ಆ ಥರ ಮಾಡಿದ್ದಾರೆ. ಅದು ನಮ್ಮ ನಂದಿ ಮಾಡಿದ್ದಾರೆ. ನೋಡಿಕೊಂಡು ಒಂದು ನಮಸ್ಕಾರ ಹಾಕ್ಕೊಂಡು ತಿರ್ಗಾ ಮತ್ತೆ ಮೇಲೆ ಹೋದೆ ಗಾಯ್ಸ್. ಇನ್ನೊಂದು ಫ್ಲೋರು ಹೋದೆ, ಹೋಗ್ತಾ ಇದ್ದೀನಿ ನೋಡಿ ಹೆಂಗಿದೆ. ಪರವಾಗಿಲ್ಲ ಮಾಲು. ನಾನು ಒಂದು ಎರಡು ಸಲ ವಿಸಿಟ್ ಮಾಡಿದ್ದೀನಿ. ಇದೇನೋ ನೋಡಿ ಗೈಸ್, ಫುಡ್ ಹೆಂಗೆ ವೇಸ್ಟ್ ಮಾಡವ್ರೆ. ಅರ್ಧಕ್ಕರ್ಧ ದೋಸೆ ಬಿಟ್ಟೇ ಬಿಟ್ಟವನಿ. ದಯವಿಟ್ಟು ಹಂಗೆ ಮಾಡೋಕೆ ಹೋಗ್ಬಿಡಿ, ಆಗಿಲ್ಲ ಅಂದರೆ ತೊಗೊಂಬಿಡಿ, ನೀರು ಕುಡ್ಕೊಂಡು ಮನೆಗೆ ಹೋಗ್ಬಿಡಿ ಅಷ್ಟೇ. ಶೋಕಿಗಳೆಲ್ಲ ಯಾಕೆ ಅಲ್ವಾ? ಹಂಗೆ ಮಕ್ಳು ಯಾರು ನೋಡ್ತಾ ಇದ್ದೀರಾ ನೋಡ್ರಿ ಮಕ್ಕಳೇ, ನಿಮ್ಮ ತಂದೆ ತಾಯಿಗೆಲ್ಲ ನೋಡಿ ರಜಾ ಇವಾಗ ಫುಲ್ಲು ಬೇಸಿಗೆ ನಡೀತೈತಲ್ಲ, ಫುಲ್ಲು ನೋಡ್ಕೊಂಬಿಡಿ ಮಕ್ಕಳೆಲ್ಲ. ನೋಡ್ಕೊಂಬಿಟ್ಟು ನಮ್ಮ RXRV ತೋರ್ಸವನೇ, ಅಲ್ಲಿ ಇದಿದೆ ಆ್ಯಂಗ್ರಿ ಬರ್ಡ್ ಗೇಮು ಅಂತ ಕರ್ಕೊಂಬನ್ನಿ, ಏನಂತೀರಾ? ಹಂಗೆಲ್ಲ ಮಾಡೋಕೆ ಹೋಗ್ಬಿಡಿ, ಸುಮ್ಮನೆ ಹೇಳ್ತಾ ಇರೋದು. ಸುಮ್ಮನೆ ನೋಡಿ ಅಷ್ಟೇ. ಏನೋ ಫ್ರೀ ಇದ್ದಾಗ ಅಥವಾ ಏನೋ ಚೆನ್ನಾಗಿ ಓದಿ ಓದ್ಬಿಟ್ಟು ಏನಾದ್ರು ಎಕ್ಸಾಮಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೊಗೊಂಡ್ಮೇಲೆ ಆವಾಗ ಕೇಳಿ. ಕೇಳೋದೇನು, ನಿಮ್ಮ ತಂದೆ ತಾಯಿನೇ ಕರ್ಕೊಂಬರ್ತಾರೆ ಅಷ್ಟೇ. ನೋಡಿ ಕಿಂಡರ್ ಜಾಯ್ ಎಲ್ಲ ಬಿಟ್ಬಿಟ್ಟವ್ರೆ. ನಾವಿದ್ದಾಗ ಇವೆಲ್ಲ ಅಷ್ಟು ಆಡ್ತಾ ಇರಲಿಲ್ಲ, ಏನೋ ಒಂದು ಸ್ವಲ್ಪ ಆಡಿದ್ದೀವಿ ಅಷ್ಟೇ. ಇವಾಗ ಏನೇನೋ ಮಾಡಿಬಿಟ್ಟಿದ್ದಾರೆ ಮಕ್ಕಳಿಗೆ. ಏನು ಬೇಕು ಹೇಳಿ ಮಕ್ಕಳಿಗೆ, ಎಲ್ಲ ಐತೆ. ಆದ್ರೂ ಈ ನನ್ನ ಮಕ್ಕಳು ಫೋನ್ ಬಿಟ್ಟು ಬರ್ತಾರ ಗೈಸ್. ಇಲ್ಲಿ ಫೋನ್ ಎಲ್ಲ ಕಡೆ ಫೋನ್ ಆಗ್ಬಿಟ್ಟೈತೆ ಇವಾಗ ಮಕ್ಳ ಕೈಲಿ, ಹೇಳ್ತಾ ಇರೋದು ಎಸ್ಪೆಷಲಿ. ನಾನು ಹೊಡೆಯೋಣ ಅಂತ ಹೋದೆ, ನನಗೆ ಅಷ್ಟು ಪವರ್ ಇಲ್ಲ. ನಮ್ಮ ಭಯ್ಯ ಎತ್ಕೊಂಡ್ರು, ಬನ್ನಿ ಭಯ್ಯ ಅಂತ ಕೊಟ್ಟೆ. ನಮ್ಮ ಭಯ್ಯ ತಗೊಂಡು ಒಂದು ರಪ್ಪಂತ ಕೊಟ್ಟರು. 1200 ಪಾಯಿಂಟ್ ಒಂದೇ ಸಲ ಏರ್ಬಿಡ್ತು. ಏರಿರೋದು ನಾವು ಆಡಿಲ್ಲ ಅಷ್ಟೇ, ಸುಮ್ಮನೆ ಹೇಳ್ತಾ ಇದ್ದೀನಿ. ಇವಾಗ ಮತ್ತೆ ಏನೋ ಬ್ಯಾಸ್ಕೆಟ್ ಬಾಲ್ ಅಂತೆ, ಸುಮ್ಮನೆ ಎಲ್ಲ ಒಂದು ವಿಸಿಟ್ ಹಾಕೋಣ ಅಂತೆಲ್ಲ ಹೋದೆ. ಚೆನ್ನಾಗಿದೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಎಲ್ಲನೂ. ಇದೇನೋ ಪಾರ್ಟಿ ಅಂತೆ, ಟೈಮ್ ಟು ಪಾರ್ಟಿ ಅಂದ್ಬಿಟ್ಟು. ಅದೇ ಇಲ್ಲಿ ಬರ್ತಾರಲ್ಲ ಅವ್ರಿಗೆ ಅಲ್ಲೇ ಪಾರ್ಟಿ ಮಾಡ್ಬೋದು ಆ ಥರ. ಕೂತ್ಕೊಂಡೆ ಗುರು, ಸಾಕಾಯಿತು. ಆಮೇಲೆ ಬಂದೆ, ಫುಲ್ಲು ಮುಖ ಸ್ವಲ್ಪ ತೊಳ್ಕೊಂಡು ಫುಲ್ಲು ಬೇವ್ತದೆ ಗೈಸ್, ಫುಲ್ ಸೆಕೆ, ಏನಂತೀರ? ಸ್ವಲ್ಪ ಮುಖದೆಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಕ್ಲೀನಾಗಿ ನೋಡಿ ಅಂತ ಬಂದೆ. ಮತ್ತೆ ಸ್ವಲ್ಪ ಡ್ರೈವ್ ಮಾಡಿಕೊಂಡು ಫುಲ್ಲು ಡ್ರೈವ್ ಪವರ್ ನೋಡಿ ಹೆಂಗೈತೆ, ಸ್ಕಿನ್ನೇ ಎದಲ್ಟೈತೆ ಹೋಗಿ. ಕೊನೆಗೆ ಎಲ್ಲ ಆಯಿತು, ಸುತ್ತಿ ಸ್ವಲ್ಪ ನೋಡಿಕೊಂಡು ಸಿಗ್ಬೇಕಾದ್ರೆ ಸಿಕ್ಕಿಲ್ಲ. ಏನೋ ನೋಡೋಣ ಅಂತ ಬಂದೆ. ಇದು ಏನೋ ಜ್ಯೂಸ್ ಅಂತ ಗಾಯ್ಸ್, 130 ರೂಪಾಯಿ. ಏನು ಜ್ಯೂಸ್ ಅಂತ ಗೊತ್ತಿಲ್ಲ ಇದು, ಏನೋ ಬಬುಲ್ ಟೀನೋ ಏನೋ ಏನೋ ಗೊತ್ತಿಲ್ಲ. ವೆಂಡಿಂಗ್ ಮಿಷಿನ್ನು, ಅದೇ ಕಾಸು ಹಾಕ್ಬಿಟ್ರೆ ಹಿಂಗೆ ಕೆಳಗಡೆ ಬೀಳತ್ತಲ್ಲ ಅದು ವೆಂಡಿಂಗ್ ಮಿಷಿನ್ನು, ಆ ಥರದ್ದು ತೊಗೊಳ್ಳೋಣ ಅಂದ್ಕೊಂಡೆ. ನನಗೇನು ಅದೇನು ಅಷ್ಟು ಇಷ್ಟ ಆಗಲಿಲ್ಲ, ಮತ್ತು ಎಕ್ಸ್ಪೆನ್ಸಿವು ಅನಿಸ್ತು ಒಂದು ಸ್ವಲ್ಪ. ಸರಿ ಬಿಡಿ ನೋಡೋಣ ಅಂತ ಆಚೆಗೆ ಬಂದೆ.
ಅದೇ ಯಾವ್ದ್ರದ್ದು ಎಲ್ಲ ಲೈಫ್ ಸ್ಟೈಲು.
ಏನು ಹೆಸರು?
RXRV ಅಂತ.
ಕೇಳಿದ್ದೀನಿ.
ನಮ್ಮ ಬಾಸು ಯಾರು? ನಮ್ಮ ನಿಮ್ಮ ಡಿ ಬಾಸ್ ಅವರ ಫೋಟೋ ತೋರಿಸ್ತೀನಿ ಅಂದರು. ನಿಮ್ಮೆಲ್ಲರಿಗೂ ತೋರಿಸೋಣ ಅಂದ್ಬಿಟ್ಟು ನೋಡಿ ಜೈ ಡಿ ಬಾಸ್ ಅಂತಂದು ಹೇಳ್ದೆ. ನನ್ನ ಚಾನಲ್ ಬಗ್ಗೆ ಈ ಥರ ಮಾಡ್ತಾಯಿದ್ದೀನಿ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ. ಯಾರೇ ಡಿ ಬಾಸ್ ಅಭಿಮಾನಿಗಳಿದ್ದಾರೆ ಅವ್ರಿಗೆಲ್ಲ ಸಪೋರ್ಟ್ ಮಾಡಿ ಅಂತ ಅವರು ಅಂದರು. ಸರಿ ಅಂದ್ಬಿಟ್ಟು ನೆಕ್ಸ್ಟ್ ಪರ್ಸನ್ಗೆ ಹೋದೆ ಗಾಯ್ಸ್. ಇನ್ನೊಬ್ಬರು ಇವರೇ ಕಿರಿಕ್ ರಾಮ್. ಏನಿಲ್ಲ, ನಾನೇನು ಕೇಳಲಿಲ್ಲ, ಏನೊಂದು ಸ್ವಲ್ಪ ಹೊತ್ತು ಮಾತಾಡ್ಬೋದಾ ಅಂದೆ. ಅದು ಕನ್ನಡ ಬರಲ್ಲ ಅಲ್ಲ, ಬರಲ್ಲ ಅಂದರೆ ಓಕೆ, ಹೇಳಿದ್ರು ಇಲ್ಲ ನಾನು ಯಾಕೆ ಮಾತಾಡ್ಬೇಕು ಹಂಗೆ ಹಿಂಗೆ ಅಂತ. ಸರಿ ಅಂತ ಬಂದ್ಬಿಟ್ಟೆ ನಾನು. ಸರಿ ಗಾಯ್ಸ್, ಇಲ್ಲಿವರೆಗೂ ನನ್ನ ವ್ಲಾಗ್ ನೋಡಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವ್ಲಾಗಲ್ಲಿ.
ಇದ್ರೆ ಅವನಮ್ಮ ನೆಮ್ಮದಿ ಆಗಿರ್ಬೇಕು.